ನಂದಗೋಕುಲ ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನು ನಡೀತೆ ಅಂತ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಸೀರಿಯಲ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಂದಕುಮಾರನ ಅಂಗಡಿಗೆ ಕೃಷ್ಣಪ್ಪ ಅಂತ ಒಬ್ಬ ವ್ಯಕ್ತಿ ಬರ್ತಾನೆ. ಜೊತೆಗೆ ಅವನೊಬ್ಬ ಮದುವೆ ಬ್ರೋಕರ್ನು ಸಹ ಕರ್ಕೊಂಡು ಬರ್ತಾನೆ. ನಂದಕುಮಾರ ಅವರಿಗೆ ಮಾಧವನ್ ಜಾತಕ, ಫೋಟೋ, ಹುಡುಗಿ ಹುಡ್ಕಲು ಹೇಳ್ತಾನೆ. ಆದಷ್ಟು ಬೇಗನೆ ನನ್ನ ಮಗನಿಗೆ ಒಂದೊಳ್ಳೆ ಹುಡುಗಿಯನ್ನ ಹುಡ್ಕೊಡಿ ಅಂತ ಮನವಿ ಕೂಡ ಮಾಡ್ಕೋತಾನೆ. ಆದರೆ ಆ ಕೃಷ್ಣಪ್ಪ ಕೆಲಸ ಆಗೋಕ್ಕೂ ಮುಂಚೆನೇ ನಂದಕುಮಾರನ ಹತ್ತಿರ ಫೀಸ್ ಸಹ ಕೇಳ್ತಾನೆ. ಆಗ ನಂದಕುಮಾರ, ಕೃಷ್ಣಪ್ಪನವರೇ, ಈಗ ತಾನೇ ಬಂದಿದ್ದೀರಾ, ಆಗಲೇ ಫೀಸ್ ಕೇಳ್ತಾ ಇದ್ದೀರಾ ಅಂತ ಕೇಳಿದಾಗ, ಹೌದು ನಂದಣ್ಣ, ಹುಡುಗಿ ಹುಡ್ಕೋದು ಅಂದಮೇಲೆ ಆ ಕೆಲಸ ಈ ಕೆಲಸ ಎಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ದುಡ್ಡು ಬೇಕಾಗುತ್ತಲ್ಲ, ದುಡ್ಡು, ಅದಕ್ಕೆ 1000 ರೂಪಾಯಿ ಕೊಡಿ ಅಂತ ಕೇಳ್ತಾನೆ. ನಂದಕುಮಾರ ಕೊಡ್ತಾನೆ ಕೂಡ. ಆಗ ಬ್ರೋಕರ್ ಕೃಷ್ಣಪ್ಪ ಒಂದು ಸಂಬಂಧಕ್ಕೆ 2500 ರೂಪಾಯಿ ಅಂತ ಚಾರ್ಜ್ ಮಾಡ್ತೀನಿ ಅಂತ ಮಾತಾಡ್ತಾನೆ. ಅದೇನಾದರೂ ಓಕೆ ಆಯಿತು ಅಂತಂದರೆ 50,000 ನನ್ನ ಪೇಮೆಂಟ್ ಅಪ್ಪ ಅಂತ ಹೇಳ್ತಾನೆ. ಅಂತ ಹೇಳಿ ಅವನು ಅಲ್ಲಿಂದ ಹೊರಟೋಗ್ತಾನೆ. ಆಗ ಅಲ್ಲಿದ್ದ ಅಂಗಡಿಯವನೇ ಆದ ಇನ್ನೊಬ್ಬ, ಅಲ್ಲ ನಂದಣ್ಣ, ಒಂದು ಜಾತಕಕ್ಕೆ 2500 ರೂಪಾಯಿ ಫೀಸ್ ಕೊಡಬೇಕಾ ಅಂತ ಕೇಳ್ತಾನೆ. ಇದು ತುಂಬ ದುಬಾರಿ ಅಲ್ವಾ ಅಂತ ಕೇಳಿದಾಗ ಅಲ್ಲೇ ಇದ್ದ ಮಗ ಕೇಶವ, ಅಪ್ಪ, ಈಗಿನ ಕಾಲದಲ್ಲಿ ಬ್ರೋಕರ್ನ ನಂಬಿ ಮನೇನೇ ಹುಡ್ಕೋಕ್ಕಾಗಲ್ಲ, ಅಂಥದ್ರಲ್ಲಿ ಹುಡುಗಿನ ಹುಡುಕಿ ಮದುವೆ ಮಾಡೋಕ್ಕಾಗುತ್ತಾ, ಕಷ್ಟ ಅಂತ ಹೇಳ್ತಾನೆ. ಆಗ ನಂದಕುಮಾರ, ಏನು ಹೇಳಕ್ಕೆ ಬರ್ತಾ ಇದೀಯಾ ಅಂತ ಕೇಳಿದಾಗ ಕೇಶವ, ಮ್ಯಾಟ್ರಿಮೋನಿ ಅಂತ ಒಂದು ಆ್ಯಪ್ ಇದೆ, ಅದರಲ್ಲಿ ಈಗ ಹುಡುಗಿನ ಹುಡ್ಕೋದು. ಇದಕ್ಕೆ ಅಪ್ಪ ಇದೆಲ್ಲ ಏನೂ ಬೇಡ, ಮನುಷ್ಯ ಹುಟ್ಟಿದ ಮೇಲೆ ಫೋನ್ ಬಂದಿದ್ದು, ಫೋನ್ ನೋಡಿಕೊಂಡು ಹುಡುಗಿ ಹುಡ್ಕೋದೆಲ್ಲ ಏನೂ ಬೇಡ ಅಂತ ನಂದ ಹೇಳ್ತಾನೆ. ಇದೆಲ್ಲ ನನಗೆ ಇಷ್ಟ ಆಗಲ್ಲ ಅಂತ ಹೇಳಿದಾಗ ಅಲ್ಲೇ ಇದ್ದ ಅಂಗಡಿಯವನಾದ ಹನುಮಂತಪ್ಪ, ಅಲ್ಲ ನಂದಣ್ಣ, ಹಿಂದಿನ ಕಾಲದಲ್ಲಿ ಬ್ರೋಕರ್ಗಳು ಇರ್ತಾಯಿದ್ರು, ಈಗ ಈ ಮೊಬೈಲೇ ಬ್ರೋಕರು, ಕಾಲ ಬದಲಾದ ಹಾಗೆ ನಾವು ಬದಲಾಗಬೇಕು ಅಂತ ಹೇಳ್ತಾನೆ. ಆದರೆ ಇದಕ್ಕೆ ನಂದಕುಮಾರ, ನೇರವಾಗಿ ಹುಡುಗಿಯ ನೋಡೋ ಸಂಬಂಧನೇ ಕೂಡು ಬರಲ್ಲ, ಅಂಥದ್ರಲ್ಲಿ ಈ ಮೊಬೈಲ್ನಲ್ಲಿ ನೋಡೋ ಸಂಬಂಧ ಕೂಡು ಬರುತ್ತಾ, ಯಾರೋ ಏನೋ ಒಂದು ಗೊತ್ತಿರೋದಿಲ್ಲ ಅಂತ ಇದೆಲ್ಲ ಏನು ಬೇಡ ಕೇಶವ ಅಂತ ಒಪ್ಕೊಳ್ಳಲ್ಲ. ಇನ್ನು ಈ ಕಡೆ ಕಾಲೇಜ್ನಲ್ಲಿ ಅಮೂಲ್ಯ ವಲ್ಲಭನನ್ನೇ ನೋಡ್ತಾ ಕೂತಿರೋದು ನೋಡು ಮುಷಂಡಿ ಥರ, ನೀನಾಗೆ ಬಂದು ನನ್ನ ಹತ್ರ ಸಾರಿ ಕೇಳಿ ನೀನು ಬರಬೇಕು, ಇಲ್ಲಾಂದರೆ ಈ ನಾಟಕ ನಿಂತೋಗುತ್ತೆ ಅಂತ ಕೇಳ್ಕೊಳ್ಳೋ ತನಕ ನಾನು ಏನೇ ಆದರೂ ಬರಲ್ಲ ಅಂತ ಮನಸ್ಸಲ್ಲೇ ಅಂದ್ಕೊತಾ ಇರ್ತಾಳೆ. ಇದು ನೋಡ್ತಾ ಇದ್ದ ಅಲ್ಲೇ ಇದ್ದ ಅಮ್ಮು ಫ್ರೆಂಡ್ಸ್ಗಳು, ಅಮ್ಮು ಏನೇ ವಲ್ಲಭನ ಹಾಗೆ ನೋಡ್ತಾ ಇದೀಯಾ ಅಂತ ಕೇಳ್ತಾರೆ. ಇದಕ್ಕಮ್ಮು, ಇಷ್ಟೊತ್ತಿಗಾಗಲೇ ಶ್ರೀದೇವಿ ಸರ್ ವಲ್ಲಭನ ಹತ್ರ ಹೋಗಿ ಒಪ್ಸಿರ್ತಾರೆ ಅಂತ ಅಂದ್ಕೊಂಡಿದ್ದೆ, ಆದ್ರೂ ನನ್ನ ಹತ್ರ ಬಂದು ಯಾಕೆ ಸಾರಿ ಕೇಳಲಿಲ್ಲ ಅಂತ ನೋಡ್ತಾ ಇದ್ದೀನಿ. ಅವನ ಸಾರಿನ ಎಲ್ಲಿ ಕೇಳ್ಬೋದು, ಯಾವ ಥರ ಕೇಳ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆದರೂ ಅವನಿಗೆ ಈಗೋ ಜಾಸ್ತಿ, ತುಂಬ ಕೊಬ್ಬು ಕಂಡ್ರೆ. ಆದರೂ ಆ ಮನುಷ್ಯ ಎಲ್ಲರ ಮುಂದೆ ಸಾರಿ ಕೇಳಿದ್ರೆ ಎಷ್ಟು ಥ್ರಿಲ್ಲಿಂಗ್ ಆಗಿರುತ್ತೆ ಅಲ್ವಾ ಅಂತ ಫ್ರೆಂಡ್ಸ್ ಹತ್ರ ಜಂಬ ಕೊಚ್ಕೋತಾಳೆ. ಫ್ರೆಂಡ್ಸ್, ಇದೆಲ್ಲ ಆಗೋ ಕೆಲಸನ ಅಂತ ಕೇಳ್ತಾರೆ. ಅಷ್ಟರಲ್ಲೇ ವಲ್ಲಭನ ಹತ್ರ ಅವನ ಫ್ರೆಂಡ್ಸು, ಮಗ ನೀನು ಮಾಡ್ತಾ ಇರುವ ದುಷ್ಯಂತ ಶಾಕುಂತಲೆ ನಾಟಕಕ್ಕೆ ಶಾಕುಂತಲೆ ಅನ್ನೋ ಕ್ಯಾರೆಕ್ಟರ್ ಮಾಡೋದಕ್ಕೆ ನಮ್ಮ ಶ್ರೀದೇವಿ ಸರ್ ನಿತ್ಯ ಅನ್ನೋ ಹೊಸ ಹುಡುಗಿನ ಹುಡುಕಿದ್ದಾರೆ ಮಗ ಅಂತ ಖುಷಿಯಿಂದ ಹೇಳ್ತಾರೆ.
ಇದನ್ನು ಕೇಳ್ತಾ ಇದ್ದಾಗೆ ಅಮೂಲ್ಯ ಡಲ್ ಆಗೋಗ್ತಾಳೆ. ವಲ್ಲಭ ಯಾರೋ ಆ ಹುಡುಗಿ ಅಂತ ಕೇಳಿದಾಗ ಅವನ ಫ್ರೆಂಡ್ಸು, ನಮ್ಮ ಕಾಲೇಜ್ನವಳೆ ಮಗ, ಹುಡುಗಿ ನೋಡೋಕೆ ಸೂಪರ್ ಆಗಿದ್ದಾಳೆ ಅಂತ ಹೇಳ್ತಾರೆ. ಲಡ್ಡೂನೇ ಬಂದು ಬಾಯಿ ಬಿತ್ತು ಮಗ, ಒಡೆದೇ ಬಿಡೋ ಚಾನ್ಸ್ ಅಂತೆಲ್ಲ ವಲ್ಲಭನಿಗೆ ಎನ್ಕರೇಜ್ ಮಾಡ್ತಾರೆ. ಆದರೆ ವಲ್ಲಭ ಮಾತ್ರ, ನನಗೆ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ ಮಗ, ನನಗೆ ನಾಟಕ ಚೆನ್ನಾಗಿ ಬಂದರೆ ಸಾಕು ಅಂತ ಹೇಳ್ತಾನೆ. ಯಾರೇ ಬಂದರೂ ನಾನು ಕೇರ್ ಮಾಡಲ್ಲ, ಒಟ್ಟಿನಲ್ಲಿ ಆ ಕರಿಬೇಕು ಥರ 1 ಟೇಕು 2 ಟೇಕು 100 ಟೇಕ್ ತಗೊಳ್ದೆ ನಾಟಕ ಚೆನ್ನಾಗಿ ಮಾಡಿದ್ರೆ ಸಾಕು. ಇದನ್ನೆಲ್ಲ ನೋಡ್ತಾ ಇದ್ದ ಅಮೂಲ್ಯ ಫ್ರೆಂಡ್ಸ್ ಮುಂದೆ ತೋರಿಸ್ಕೊಳ್ದೆ ಬಿಲ್ಡಪ್ ತೋರಿಸ್ಕೊಳ್ಳೋ ಹಾಗೇ ಇರ್ತಾಳೆ. ಆದರೆ ಅಮೂಲ್ಯ ಫ್ರೆಂಡ್ಸ್, ಅಲ್ಲ ಕಣೆ ಅಮ್ಮು, ನೀನು ನೋಡಿದ್ರೆ ಅವನು ಬಂದು ನಿನ್ನ ಹತ್ರ ಸಾರಿ ಕೇಳ್ತಾನೆ ಅಂತ ಕಾಯ್ತಾ ಇದೀಯ, ಈಗ ನೋಡಿ ಏನಾಯಿತು, ನಿನ್ನ ಪ್ಲ್ಯಾನ್ ನಿನಗೆ ರಿವರ್ಸ್ ಆಯ್ತಾ ಅಂತ ಹೇಳಿದಾಗ ಅಮ್ಮು, ಹೀರೋಯಿನ್ ಥರ ಇದ್ದರೆ ಡೈಲಾಗ್ ಚೆನ್ನಾಗಿ ಹೇಳೋಕೆ ಬರ್ಬೇಕು ತಾನೆ, ಕೊನೆಗೆ ಶ್ರೀದೇವಿ ಸರ್ ಹಳೆ ಗಂಡನ ಪಾದವೇ ಗತಿ ಅಂತ ನನ್ನ ಹತ್ರನೇ ಬರ್ತಾರೆ. ಏನೇ ಆದರೂ ಅಮ್ಮು ಫ್ರೆಂಡ್ಸ್ ಹತ್ರ ಸೋಲನ್ನು ಒಪ್ಕೊಳ್ದೆ ಬಿಲ್ಡಪ್ ತಗೋತಾ ಇರ್ತಾಳೆ. ಈ ಕಡೆ ನಂದಕುಮಾರ ಮನೆಗೆ ಬಂದು ಹೆಂಡತಿ ಹತ್ರ ನೀರು ಕೇಳ್ತಾನೆ. ಆದರೆ ಹೆಂಡತಿ, ಮಕ್ಕಳು, ಸೊಸೆ ಮೀನಾ ಮ್ಯಾಟ್ರಿಮೋನಿ ಆ್ಯಪ್ ಬಗ್ಗೆ ಅತ್ತೆಗೆ ಮಾವನ ಹತ್ರ ಈ ವಿಷಯ ಹೇಳಿ ಅಂತ ಅತ್ತೆಗೆ ಸಾಥ್ ಕೊಡ್ತಾಳೆ. ಗಿರಿಜಾ ಅದನ್ನು ಹೇಳಕ್ ಬಂದಾಗ ನಂದಕುಮಾರ ಕೇಶವನಿಗೆ, ಏನೋ ಅದೆಲ್ಲ ಏನು ಬೇಡ ಅಂತ ಅಂದೆ ತಾನೆ, ಅಷ್ಟರಲ್ಲೇ ಇದನ್ನ ಮನೆಗೆ ಬಂದು ಹೇಳ್ದ್ಯಾ ಅಂತ ಕೇಳ್ತಾನೆ. ಕೇಶವ, ನಾನೇನು ಹೇಳಿಲ್ಲ ಅಪ್ಪ, ರಕ್ಷಾ ಹೇಳಿರ್ಬೋದು ಅಂತ ತಂಗಿ ಮೇಲೆ ಎತ್ತಾಕ್ತಾನೆ. ಆದರೆ ಮಾಧವ ಮದುವೆ ಏನೂ ಬೇಡ ಅಂತ ಹೇಳ್ತಾನೆ ಇರ್ತಾನೆ. ಇದಕ್ಕಪ್ಪ, ಏನೋ ನನ್ನ ಕೈಲಿ ನೀನು ಮದುವೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದೀಯಾ, ಇನ್ನೊಂದು ಸಲ ಈ ಮಾತು ಬಂದರೆ ಅಷ್ಟೇ ಅಂತ ಬೇಜಾರಾಗ್ತಾನೆ. ಅಲ್ಲೇ ಇದ್ದ ಗಿರಿಜಾ ಏನಾದರೂ ಮಾಡದೆ ಗಂಡನಿಗೆ ಈ ಮ್ಯಾಟರ್ ನೋಡಿ ಅಂತ ಪದೇ ಪದೇ ಹೇಳ್ತಾಳೆ. ಅಲ್ಲೇ ಇದ್ದ ಸೊಸೆ ಮೀನಾ, ಅತ್ತೆ ಅದು ಮ್ಯಾಟರ್ ಅಲ್ಲ ಮ್ಯಾಟ್ರಿಮೋನಿ ಅಂತ ಸರಿ ಮಾಡ್ತಾಳೆ. ಸೊಸೆ ಮೀನಾ ಮ್ಯಾಟ್ರಿಮೋನಿ ಬಗ್ಗೆ ಮಾವನಿಗೆ ಫೋನ್ ತೋರಿಸಿ ಆ ಆ್ಯಪ್ ಬಗ್ಗೆ ಒಂದಷ್ಟು ಡೀಟೇಲ್ಸನ್ನು ಹೇಳ್ತಾಳೆ. 3 ಹುಡುಗಿರನ್ನ ಸೆಲೆಕ್ಟ್ ಮಾಡಿದೀವಿ ಮಾವ, ಆ ಕಡೆಯಿಂದಲೂ ರೆಸ್ಪಾನ್ಸ್ ಬಂದಿದೆ, ನಾವು ಕಾಲ್ ಮಾಡಿ ಮೀಟ್ ಮಾಡ್ಬೋದು ಅಂತೆಲ್ಲ ಹೇಳಿದಾಗ ನಂದಕುಮಾರ ಅದಕ್ಕೆ ಒಪ್ಕೊಂಡು, ಅಲ್ಲ ಕಣೋ ಕೇಶವ, ಇದೆಲ್ಲ ಇಷ್ಟೊಂದು ಸುಲಭನಾ ಅಂತ ಹೇಳಿ ಗಿರಿಜಾ ಹತ್ರ ಡೈರಿಯನ್ನು ತರಿಸ್ಕೊತಾನೆ. ಅದರಲ್ಲೊಂದು ಹುಡುಗಿಯ ನಂಬರ್ನು ಕೂಡ ಬರ್ಕೋತಾನೆ. ಈ ಕಾಲ್ ಮಾಡ್ಬೋದಲ್ಲ ಅಂತ ಹೆಂಡತಿಯನ್ನು ಕೇಳಿದಾಗ ಸೊಸೆ ಮೀನಾ, ಈಗ ಮುಸ್ಸಂಜೆ ಹೊತ್ತು ಬೇಡ ಮಾವ, ಬೆಳಗ್ಗೆ ಮಾಡೋಣ ಅಂತ ಹೇಳ್ತಾಳೆ. ಆದರೆ ನೀನು ನನ್ನ ಜೊತೆ ಇರಬೇಕು, ಇದೆಲ್ಲ ನನಗೇನೂ ಅರ್ಥ ಆಗಲ್ಲ ಅಂತ ಸೊಸೆಗೆ ಹೇಳ್ತಾನೆ. ಅದಕ್ಕೆ ಸೊಸೆ ಮೀನಾ ಮತ್ತು ಅತ್ತೆ ಗಿರಿಜಾ ಇಬ್ಬರು ಖುಷಿಯಾಗಿ ಹೋಗ್ತಾರೆ. ಈ ಕಡೆ ಕೇಶವ ಮತ್ತು ಹೆಂಡತಿ ಮೀನಾ ನಂದಕುಮಾರ ಮ್ಯಾಟ್ರಿಮೋನಿ ಆ್ಯಪ್ ಬಗ್ಗೆ ಒಪ್ಕೊಂಡಿದ್ದಕ್ಕೆ ತುಂಬಾ ಖುಷಿ ಪಡ್ತಾರೆ. ಮೀನಾ ಕೇಶವನನ್ನೇ ನೋಡ್ತಾ ಇದ್ದಾಗ ಕೇಶವ, ಏನೇ ಆಗ ನೋಡ್ತಾ ಇದೀಯಾ ಅಂತ ಕೇಳಿದಾಗ, ಏನಿಲ್ಲ ಕಣೋ ಕೇಶವ, ನೀನು ನೋಡೋಕೆ ಮುದ್ದು ಮುದ್ದಾಗಿ ಹೀರೋ ಥರ ಕಾಣಿಸ್ತಾ ಇದೀಯ ಅಂತ ಹೇಳಿದಾಗ ಆ ಕಡೆ ಕೇಶವ ಕೂಡ ಮೀನಾಗೆ ನೀನು ಹೀರೋಯಿನ್ ಥರ ಕಾಣಿಸ್ತಾ ಇದೀಯಾ ಅಂತ ಹೇಳ್ತಾನೆ. ಮತ್ತೆ ಏನು ಸಮಾಚಾರ ಅಂತ ಮೀನಾ ರೊಮ್ಯಾಂಟಿಕ್ ಆಗಿ ಕೇಶವನ ಹತ್ರ ಬರ್ತಾಳೆ. ಆದರೆ ಕೇಶವ ಏನೂ ಇಲ್ವಲ್ಲ ಅಂತ ದೂರ ದೂರ ಹೋಗ್ತಾನೆ ಇರ್ತಾನೆ. ಕೇಶವ, ನಾನೊಂದು ದೃಢವಾದ ನಿರ್ಧಾರ ಮಾಡಿದ್ದೀನಿ, ಅದೇನಪ್ಪ ಅಂತ ಹೆಂಡತಿ ಕೇಳಿದಾಗ, ಮಾಧವ ಅಣ್ಣನ ಮದುವೆಯಾಗೋವರೆಗೂ ನಾವು ದೂರ ಇರಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳ್ತಾನೆ. ಯಾಕಪ್ಪ ಅಂತ ಕೇಳಿದಾಗ ಹೆಂಡ್ತಿ, ನಾನು ಆಂಜನೇಯ ಸ್ವಾಮಿಗೆ ಹರಕೆ ಹೊತ್ತಿದ್ದೀನಿ ಅಂತ ಹೇಳ್ತಾನೆ. ಬ್ರಹ್ಮಚಾರಿತ್ವ ಅಲ್ಲ ಕಣೋ, ಮಾವ ನೋಡಿದ್ರೆ ಮಾಧವನ ಮದುವೆ ಆಗೋವರೆಗೂ ಕಾಲಿಗೆ ಚಪ್ಪಲಿನೇ ಹಾಕಲ್ಲ ಅಂತ ಹೇಳ್ತಾರೆ, ನೀ ನೋಡಿದ್ರೆ ಬ್ರಹ್ಮಚಾರಿತ್ವ ಅಂತ ಹೇಳ್ತಾ ಇದೀಯಾ, ಭಾವನಿಗೆ ಇನ್ನೊಂದು ಸ್ವಲ್ಪ ದಿನದಲ್ಲೇ ಮದುವೆ ಆಗ್ಬಿಡುತ್ತಪ್ಪ ಅಂತ ಹೇಳಿದಾಗ ಕೇಶವ, ನಾನು ನಮ್ಮ ಅಣ್ಣನಿಗೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ನಾನು ಹರಕೆ ಹೊತ್ತಾಗಿದೆ, ನನ್ನ ವ್ರತವನ್ನು ಹಾಳು ಮಾಡಬೇಡ, ಅದ್ರ ಫಲ ನಮ್ಮ ಅಣ್ಣನಿಗಂತ ಹೆಂಡತಿ ಹತ್ರ ಹೇಳ್ತಾನೆ. ಮೀನಾ ಗಂಡನ ಹತ್ರ ರೊಮ್ಯಾಂಟಿಕ್ ಆಗಿ ಇರಬೇಕು ಅಂತ ಬಯಸಿದರೆ ಗಂಡ ಕೇಶವ ಮಾತ್ರ ಅವಳಿಂದ ದೂರ ಉಳಿತಾನೆ. ಹೆಂಡತಿ ಮೀನಾ ಪದೇ ಪದೇ ಗಂಡನಿಗೆ ಕೆಣಕ್ತಾನೆ ಇರ್ತಾಳೆ. ಆಗ ಕೇಶವ ಟೆರೆಸ್ ಮೇಲೆ ಹೋಗಿ ಮಲ್ಕೋತೀನಿ ಅಂತ ಹೇಳಿ ಹೊರಟೋಗ್ತಾನೆ. ಇನ್ನು ಇತ್ತ ಕಡೆ ವಲ್ಲಭ ರೂಮ್ನಲ್ಲಿ ಫ್ರೆಂಡ್ಸ್ ಹತ್ರ ಮಾತಾಡ್ತಾ ಇರ್ತಾನೆ. ಅಲ್ಲೇ ಕೆಳಗೆ ಮಲಗಿದ್ದ ಅಮ್ಮು ವಲ್ಲಭ ಜೋರಾಗಿ ಮಾತಾಡ್ತಾ ಇರೋದನ್ನ ಕೇಳಿ ತಡಿಲಾಗದೆ, ಏ ಕಾಡ್ಪಾಪ, ಏನಕ್ಕೆ ಇಷ್ಟೊಂದು ಜೋರಾಗಿ ಮಾತಾಡ್ತಾ ಇದೀಯಾ, ನಾನು ಮಲಗಿದ್ ನಿನಗೆ ಕಾಣಿಸ್ತಾ ಇಲ್ವಾ ಅಂತ ಕೇಳಿದಾಗ ವಲ್ಲಭ, ಇದು ನನ್ನ ಮನೆ, ನನ್ನ ರೂಮು, ನನ್ನ ಮಂಚ, ನನ್ನ ಫೋನು, ನಿಂದೇನೇ ಪ್ರಾಬ್ಲಮ್ ಅಂದಾಗ, ಅಯ್ಯೋ ಗೊತ್ತಪ್ಪ ತಂದೆ, ನಾನು ಇಲ್ಲಿ ಒಬ್ಳು ಮಲಗಿದ್ದೀನಿ ಅಂತಾನೆ ನನಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಕಾಮನ್ ಸೆನ್ಸ್ ಇಲ್ವಾ ನಿನಗೆ ಅಂತ ಹೇಳ್ತಾಳೆ. ಇದಕ್ಕೆ ವಲ್ಲಭ ಅದಕ್ಕೆ ವಿರುದ್ಧವಾಗಿ, ನಿಂದು ಜಾಸ್ತಿನೇ ಆಯಿತು, ಈಗ ಆಡ್ತಾ ಇದ್ರೆ ನಾನಿನ್ನೂ ಜಾಸ್ತಿನೇ ಮಾಡ್ತೀನಿ ಅಂತ ಆವಾಜ್ ಹಾಕ್ತಾನೆ. ಮತ್ತೆ ಫೋನಲ್ಲಿ ಮಾತಾಡೋದಕ್ಕೆ ಶುರು ಮಾಡ್ತಾನೆ ಕೂಡ. ಇದು ನೋಡಿ ಅಮೂಲ್ಯ ಕೂಡ ತಾನು ಮಾತಾಡ್ದಂಗೆ ಫೋನ್ ಹಿಡ್ಕೊಂಡು ಮಾತಾಡೋ ಹಾಗೆ ಆ್ಯಕ್ಟ್ ಮಾಡ್ತಾಳೆ. ವಲ್ಲಭ ಆ ಕಡೆ ಮಾತಾಡ್ತಾ ಇದ್ದಾಗ ಅದಕ್ಕೆ ಅಮೂಲ್ಯ ಫೋನ್ ಹಿಡ್ಕೊಂಡೇ ಗಂಡನಿಗೆ ಟಾಂಗ್ ಕೊಡ್ತಾಳೆ. ಈಗ ಗಂಡನಿಗೆ ಹಂದಿ, ಗೊರಿಲ್ಲ, ಚಿಂಪಾಜಿ ಅಂತ ಫೋನ್ ಮುಖಾಂತರ ಗಂಡನಿಗೆ ಬೈತಾನೆ ಇರ್ತಾಳೆ. ವಲ್ಲಭ ಮೊಬೈಲ್ನಲ್ಲಿ ಏನು ಮಗ ಬೈಕ್ ತಗೊಂಡಲ್ಲ ಅಂತ ಮಾತಾಡ್ತಾ ಇರಬೇಕಾದ್ರೆ ಅಮ್ಮು ಫೋನ್ ಮೂಲಕನೇ ಬೈಕಲ್ಲ, ಲಾರಿ ಲಾರಿ ತಗೊಂಡು ಬರ್ತೀನಿ ನಿನ್ನ ಮೇಲೆ ಹತ್ಸೋದಿಕ್ಕೆ ಅಂತ ಗಂಡನಿಗೆ ಪರೋಕ್ಷವಾಗಿ ಬೈತಾಳೆ. ಇವಳು ಬೈತಾ ಇರೋದನ್ನು ಕೇಳಿಸ್ಕೊಂಡ ವಲ್ಲಭ ಹೆಂಡ್ತಿಗೆ, ಇಷ್ಟೊತ್ತಿನಲ್ಲಿ ಯಾರ ಜೊತೆ ಮಾತಾಡ್ತಾ ಇದೀಯಾ, ನಂಗೆ ಡಿಸ್ಟರ್ಬ್ ಆಗುತ್ತೆ. ಇದಕ್ಕೆ ಅಮೂಲ್ಯ, ಸಾರಿ, ನಿನಗೆ ಡಿಸ್ಟರ್ಬ್ ಆದರೆ ನಾನೇನು ಮಾಡಲಿ, ಆಗ ನಾನು ಇದನ್ನೇ ಹೇಳಿದಾಗ ನೀನು ಈ ರೀತಿ ಯೋಚನೆ ಮಾಡ್ದ ಅಂತ ಹೀಗೆ ಇವರಿಬ್ಬರು ಕೋಳಿ ಜಗಳ ಆಗಿ ಕೊನೆಗೆ ವಲ್ಲಭ ಅಲ್ಲಿಂದ ಎದ್ದೊರಟೋಗ್ತಾನೆ. ಈ ಕಡೆ ಅಮ್ಮು ಬೆಳ್ಳಂಬೆಳಿಗ್ಗೆ ಮನೆ ಮುಂದೆ ರಂಗೋಲಿ ಹಾಕ್ತಾ ಇರ್ತಾಳೆ. ಅಷ್ಟರಲ್ಲೇ ಸೊಸೆ ಮೀನಾ ಕೂಡ ಅದನ್ನು ನೋಡಿ, ಏನಮ್ಮ ರಂಗೋಲಿ ಹಾಕ್ತಿದೀಯಾ ಅಂತ ಅಂದಾಗ, ಏನಿಲ್ಲ ಅಕ್ಕ, ಬೆಳಗ್ಗೆ ನೋಡಿದೆ ಹಾಗೆ ಇತ್ತಲ್ಲ, ಅದಕ್ಕೆ ನಾನೇ ರಂಗೋಲಿ ಹಾಕ್ತೆ ಅಂತ ಹೇಳಿದಾಗ ಮೀನಾ ರಾತ್ರಿ ಎಲ್ಲ ಕೇಶವನಿಂದ ನಿದ್ದೆ ಮಾಡ್ದೇನೆ ಹೋದೆ ಅಂತ ಹೇಳ್ತಾ ಇರ್ತಾಳೆ. ಅಮ್ಮು ಅದಕ್ಕೆ, ಓ ಅದಕ್ಕೆ ನಾ ಮುಖ ಇಷ್ಟೊಂದು ಡಲ್ ಆಗಿರೋದು ಅಂತ ರೇಗಿಸ್ತಾಳೆ. ಅದಕ್ಕೆ ಮೀನಾ, ನೀನು ಅನ್ಕೊಳ್ಳೋ ಥರ ಏನೂ ಇಲ್ಲ ಕಣೆ, ನಮ್ಮ ಕೇಶವನಿಗೆ ಸಡನ್ನಾಗಿ ಆಂಜನೇಯನ ಮೇಲೆ ಭಕ್ತಿ ಉಕ್ಕಿ ಹರಿತಾ ಇದೆ, ಅಣ್ಣನ ಪರವಾಗಿ ಹರಕೆ ಒತ್ತಿರುವುದರ ಬಗ್ಗೆ ಹೇಳಿದಾಗ ಓ ಹಂಗ ಅಂತ ಅಮ್ಮು ಹೇಳ್ತಾಳೆ. ಮೀನಾ, ನಿನಗೇನೂ ಗೊತ್ತಾಗಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ನಿನಗೇನೂ ಗೊತ್ತಿಲ್ಲ ಅನ್ನೋ ಹಾಗೇ ಇಲ್ಲ. ಹೌದು, ನನಗೆ ರಾತ್ರಿ ನಿದ್ದೆ ಇಲ್ಲದೆ ಮುಖ ಡಲ್ಲಾಗಿದೆ, ಆದರೆ ನಿನ್ನ ಮುಖ ಯಾಕೆ ಡಲ್ಲಾಗಿದೆ ಅಂತ ಅಮ್ಮು ಬುಡಕ್ಕೆ ಕೈ ಹಾಕ್ತಾಳೆ.
ನನಗೂ ಅಷ್ಟೇ, ಆ ವಲ್ಲಭ ಮಾಡಿರೋ ಕೆಲಸಕ್ಕೆ ರಾತ್ರಿ ಎಲ್ಲ ನಿದ್ದೆನೇ ಬರಲಿಲ್ಲ ಅಂತ ಹೇಳಿದಾಗ ಮೀನಾ ಇದನ್ನು ಬೇರೆ ರೀತಿಯಲ್ಲೇ ತಿಳ್ಕೊತಾಳೆ. ಅಮ್ಮು ನಮ್ಮಿಬ್ಬರಿಗೆ ಜಗಳ ಆಡೋದಕ್ಕೆ ಟೈಮ್ ಸಿಗ್ತಾ ಇಲ್ಲ, ಅಂಥದ್ರಲ್ಲಿ ಅದೆಲ್ಲ, ಮದುವೆ ಆದರೂ ಆಗದಿದ್ರೂ ನಾವು ಶತ್ರುಗಳೇ ಅಂತ ಹೇಳ್ತಾಳೆ. ಹೌದು, ರಾತ್ರಿ ಎಲ್ಲ ಏನಕ್ಕೆ ನಿದ್ದೆ ಮಾಡಿಲ್ಲ ಅಂತ ಮೀನಾ ಕೇಳಿದಾಗ, ಆ ವಲ್ಲಭ ಇದ್ದಾನಲ್ಲ, ರಾತ್ರಿ ಎಲ್ಲ ಫ್ರೆಂಡ್ಸ್ ಜೊತೆ ವಟ ವಟ ಅಂತ ಮಾತಾಡ್ತಾ ಇರಬೇಕಾದ್ರೆ ನನಗೆ ಹೆಂಗೆ ನಿದ್ದೆ ಬರ್ಬೇಕಕ್ಕ, ನಾನೊಬ್ಳು ರೂಮ್ನಲ್ಲಿ ಇದ್ದೀನಿ ಅಂತ ಯೋಚಿಸದೆ ಇಷ್ಟ ಬಂದಾಗ ಆಡ್ತಾನೆ. ಹೀಗೆ ತನ್ನ ರೂಮ್ನಲ್ಲಿ ಏನಾಯಿತು ಅಂತ ವಿವರಿಸ್ತಾಳೆ. ಮತ್ತೆ ಮೀನಾ ನೀನೊಂದು ಕೇಳಲ್ಲ ಅಂತ ಹೇಳಿದಾಗ ಕೇಳಿ ಅಂತ ಹೇಳ್ತಾಳೆ. ಆಗ ಮೀನಾ ವಲ್ಲಭನ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಅಂತ ಕೇಳ್ತಾಳೆ. ಅವನನ್ನು ನೋಡಿದ್ರೆ ಪಾಪ ಅನಿಸುತ್ತೆ, ಅದೇ ಅವತ್ತು ನಮ್ಮಣ್ಣ ಹೊಡೆದ್ರಲ್ಲ, ಆದರೆ ಬಾಕಿ ಎಲ್ಲ ಟೈಮ್ನಲ್ಲೂ ಅವನನ್ನು ಬಟ್ಟೆ ಥರ ಒಗೆದು ಬಿಡೋಣ ಅಂತ ಅನಿಸುತ್ತೆ, ರುಬ್ಬೋ ಕಲ್ಲಿನಿಂದ ರುಬ್ಬಣ ಅನಿಸುತ್ತೆ, ಅವನನ್ನು ಚಚ್ಚಾಗಿ ಬಿಡೋಣ ಅನ್ನುವಷ್ಟು ಕೋಪ ಕೋಪ ನನಗೆ ಅಂತ ಹೇಳಿದಾಗ, don't worry ಅಮ್ಮು, ಎಲ್ಲ ಲವ್ ಸಿಟ್ಟಿನಲ್ಲೇ ಸ್ಟಾರ್ಟ್ ಆಗೋದು ಅಂತ ಮೀನಾ ಹೇಳ್ತಾಳೆ. ಈಗ ಇಷ್ಟು ಸಿಟ್ಟಿದೆ ಅಂತಂದರೆ ಮುಂದೆ ಬೆಟ್ಟದಷ್ಟು ಲವ್ ಇದೆ ಅಂತ ಅರ್ಥ ಅಂತ ಹೇಳ್ತಾಳೆ. ಇದಕ್ಕಮ್ಮು ಓ ಭ್ರಮೆ, ತನಗೆ ಆ ಕಾಡು ಪಾಪನ ಮೇಲೆ ಲವ್ ಇದೆ ಅಂತ ಒಪ್ಕೊಳ್ಳಲ್ಲ. ಹಾಗೆ ಮನೆ ಒಳಗೆ ಬರ್ತಾ ಇರಬೇಕಾದ್ರೆ ಅಮ್ಮು ಬಾಗ್ಲಲ್ಲೇ ವಲ್ಲಭ ಬರ್ತಾ ಇರ್ತಾನೆ. ವಲ್ಲಭ ಜಾರಿ ಬಿದ್ದಾಗ ಅಮ್ಮು ಹಿಡ್ಕೋತಾಳೆ. ಇದು ನೋಡಿ ಮೀನಾ ಕಣ್ಣು ಮುಚ್ಕೋತಾಳೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಶ್ರೀದೇವಿ ಸರ್ ನಡೆಸುತ್ತಿರುವಂತಹ ನಾಟಕದಲ್ಲಿ ಅಮೂಲ್ಯ ಬದಲಾಗಿ ನಿತ್ಯ ಅಂತ ಹೊಸ ಹೀರೋಯಿನ್ ಆಗಿ ಸೆಲೆಕ್ಟ್ ಆಗಿದ್ದಾಳೆ ಅಂತ ಸ್ಟೇಜ್ ಮೇಲೆ ವಲ್ಲಭನ ಫ್ರೆಂಡ್ಸ್ ಹೇಳ್ಕೊತಾರೆ.